ಏನು ಹಿಂದೂಗಳು ಎಲ್ಲಾದರೂ ಒಂದು ಉದಾಹರಣೆ ಹೇಳ್ರಿ ಹಿಂದೂಗಳು ಎಲ್ಲರೂ ಹೋಗಿ ಅಟ್ಯಾಕ್ ಮಾಡಿ ಹೊಡೆದಿದ್ದು ಉದಾಹರಣೆ ಇದೆಯಾ ಮರ್ಡ್ರ್ ಮಾಡ್ಯಾರ ನಮ್ಮವರು ಇಲ್ಲ ಈ ರೀತಿ ಅವ್ರು ರಕ್ಷಣೆ ಕೊಡ್ತಾರಂದ್ರೆ ಇವರು ಉದ್ದೇಶ ಪೂರ್ವಕವಾಗಿ ನಾವು ನಿಮ್ಮ ಜೊತೆಗಿದೀವನ್ನ ಆ ಮುಸ್ಲಿಮ್ ಸಮಾಜಕ್ಕೆ ಸಂದೇಶ ಕೊಡ್ಲಿಕ್ಕೆ ಇನ್ನು ಏನಾಗ್ಬೇಕು ಅವ್ರಿಗೆ ಎಂಥ ನಾಚಿಕೆ ಆ ಮನೆಗೆ ರಕ್ಷಣೆ ನೀವು ನೀವೇ ರಕ್ಷಣೆ ಕೊಡ್ತೀರ ನೋಡೋಣಪ್ಪ ಇನ್ನು ಮುಂದೆ ಇಂಥ ಘಟನೆ ಆದರೆ ಅಂದರೆ ನಮ್ಮ ಹಿಂದೂಗಳೇ ತಯಾರಾಗಬೇಕಂದ್ರೆ ಭಾಳಷ್ಟು ಜನ ಮಾಡಬೇಕು ಈ ಸರ್ಕಾರದ ದಮ್ಮಿಲ್ಲ ಈ ಸರ್ಕಾರ ಅವರ ಅವರ ಇದ್ರದ್ದು ಕೆಳಗಿದೆ ಇವೆಲ್ಲ ಮಾನ ಮರ್ಯಾದೆ ಬಿಟ್ಟುಬಿಟ್ಟಾರೆ ಅದೇ ಸಿದ್ದರಾಮಯ್ಯ ಮನೆಗೆ ಇದಾಗಿದ್ರೆ ಅದೇ ಈ ನಮ್ಮ ಏನು ಸಂತೋಷ್ ಲಾಡ್ ದೊಡ್ಡ ದೊಡ್ಡ ಮಾತಾಡ್ತಾರೆ ಅವನ ಆಗಿದ್ರೆ ಸುಮ್ಮನೆ ಕೊಡ್ತಿದ್ದ ಒಬ್ಬ ಮರಾಠ ಆಗಿ ಸುಮ್ಮಕೊಂಡಿರ್ತದೆ ಅವನು ಸ್ವಾಭಿಮಾನದಿಂದ ತನ್ನ ಮಗನೇ ಆದಂಥದ್ದನ್ನು ಕೇಳ್ತಿದ್ದಿಲ್ಲ ಅದೇ ರೀತಿ ಈ ರೀತಿ ಮಾತಾಡಬಾರದು ಬೇಜವಾಬ್ದಾರಿತವಾಗಿ ನೀವು ಹಿಂಗೆ ಮಾತಾಡಿದ್ರೆ ಅಂದ್ರೇನು ಇಲ್ಲಿ ಹಿಂದೂಗಳ ಇಲ್ಲ ಅವು ಗೃಹ ಮಂತ್ರಿ ಮನೆಗಾಗಿದ್ದರೆ ನಮ್ಮ ಮಾಡ್ತಿದ್ರಿಪ್ಪ ಅವೆಲ್ಲ ಅದೊಂದು ಘಟನೆ ವೈಯಕ್ತಿಕ ಘಟನೆ ಅಂದರೆ ಎಲ್ಲ ವೈಯಕ್ತಿಕ ಘಟನೆ ಆದರೆ ಮತ್ತೆ ಸರ್ಕಾರದ ಕೆಲಸ ಏನು ಅಂದರೆ ವೈಯಕ್ತಿಕ ಘಟನೆ ಅಂದರೆ ಇಡೀ ಕೇಸನ್ನು ಮುಚ್ಚಿ ಹಾಕೋದಾ ಇದೇ ನಾವು ಪ್ರಶ್ನೆ ಮಾಡೋದು ಈಗ ನೋಡಿ ಈಗ ಅಧಿವೇಶನ ಇಲ್ಲ ನಾಳೆ ಅಧಿವೇಶನ ಬರಲಿ ನಾವು ಮಹೇಶ್ ಅವರು ಗಟ್ಟಿಯಾಗಿ ನಿಂತು ಇಂಥವೇನು ಘಟನೆಗಳು ಕರ್ನಾಟಕದಲ್ಲಿ ಆಗ್ತಾ ಇವತ್ತ ಇವತ್ತು ಅಲ್ಪಸಂಖ್ಯಾತರ ರಕ್ಷಣೆ ಸಲುವಾಗಿ ವಿಶೇಷ ಕಾನೂನು ಈ ದೇಶನ ಅಲ್ಪಸಂಖ್ಯಾತರ ಅವರು ಅವರ ಮ್ಯಾನಿಫೆಸ್ಟೋದಲ್ಲಿ ಹೇಳ್ತಾರೆ ಪ್ರಣಾಳಿಕೆಯಲ್ಲಿ ಏನು ಹೇಳ್ತಾರೆ ಅಲ್ಪಸಂಖ್ಯಾತರ ರಕ್ಷಣೆಗಾಗಿ ವಿಶೇಷ ಕಾನೂನು ನಾವು ಈ ದೇಶದಲ್ಲಿ ತರ್ತಿವತ್ತಾರೆ ಮತ್ತು ಹಿಂದೂಗಳ ರಕ್ಷಣೆಗೆ ಯಾರು ಬರೋ ರೀ ಅಂದರೆ ಅವ್ರಿಗೆ ಹಾಂ ಆರ್ಟಿಕಲ್ ತ್ರೀ ಕಾಶ್ಮೀರದಾಯ್ತು ಇಡೀ ಇಂಡಿಯಾದಾಗ ಮತ್ತೊಂದು ಹ್ಯಾಂಗೆ ನಮ್ಮ ದಲಿತರ ಮೇಲೆ ಅನ್ಯಾಯ ಆಯ್ತಂದ್ರೆ ಅಂದ್ರೆ ಅವ್ರಿಗೆ ಸಾವಿರಾರು ವರ್ಷದ ದಲಿತರ ಮೇಲೆ ದೌರ್ಜನ್ಯ ಆಗೈತಿ ಅಂಬೇಡ್ಕರ್ ಅವ್ರು ಅದು ಕೊಟ್ಟಾರ ನಾವು ಒಪ್ತೀವಿ ಆಗಿದ್ದು ಸತ್ಯ ಅದರಿಂದ ಮುಕ್ತ ಆ ಸಮಾಜ ನಮ್ಮ ಸಮಾಜದ ಒಂದು ಇದ್ರಾಗ ಬರ್ಬೇಕು ಅನ್ನೋದು ಇವ್ರಿಗೇನು ರಕ್ಷಣೆ ಕೊಡ್ತೀರಿ ನೀವು ಮಾಡೋರೆಲ್ಲ ಕೊಲೆ ಮಾಡೋರು ಅವರೇ ಅವ್ರಿಗೆ ಕೊಡ್ತೀರಾ ಈ ಕಾನೂನು ಮಾಡಿ ರಾಜಕೀಯ ಏನೈತಿ ಇವಾಗ ಮನುಷ್ಯ ತಿನ್ನೋದು ಒಟ್ಟಿನೇ ಹಾ ಬಿಟ್ಟು ಬರೀ ರಾಜಕೀಯ ಮಾಡುದು ಮುಂಜಾನೆ ಹತ್ತು ಹತ್ತು ಗಂಟೆ ರಾಜಕೀಯ ಇರ್ತತ್ತೇನ್ರಿ ಅವ್ರ ಮಾನ ಮರ್ಯಾದಿಲ್ಲ ಯಾರು ರಾಜಕೀಯ ತತಾರಲ್ಲ ಅವ್ರ ಮನೆಯಾಗಿದ್ದಂದ್ರ ಅವಾಗ ಏನು ಹೇಳ್ತಿದ್ರು ಯಾರದೋ ಮನ್ಯಾಗ ಆಗೈತಿ ಇವ್ರಿಗೆ ಮಾತಾಡಕತ್ತಾರ ರಾಜಕೀಯ ಕ್ರಮ ಯಾರು ಯಾವ ಪತ್ರ ಬರ್ದಾವ ರೀ ಸರ ಯಾರು ಯಾರು ಪತ್ರ ಬರ್ದಾರ ಮುಸ್ಲಿಂ ಒಬ್ಬನು ನೋಡಿರಿ ನೀವು ಸ್ಟೇಟ್ಮೆಂಟ್ ನೋಡಿರಿ ಒಬ್ಬ ಮುಸ್ಲಿಂ ಎಮ್ ಎಲ್ ಎ ಮಂತ್ರಿ ಲೆಡ್ರ್ ಇದನ್ನು ಮಾಡಿದ ಖಂಡನೆ ಅಂತ ಹೇಳುದಿಲ್ಲ ನನ್ನ ಮಕ್ಕಳು ಅಂಜುಮನ್ ಸಂಸ್ಥೆಯಲ್ಲಿ ಲೆಟರ್ ಲೆಟ್ರ್ ಬರ್ದಿದೆ ಸರ್ ನಮ್ಮ ಕೈ ಕೊಡಿ ಒಂದು ರುಂಡಾ ಕಡಿದ ಹುಬ್ಬಳ್ಳಿ ಬಾಗಿಲು ಕಡ್ತೀವಿ ಅಂತ ಹೇಳಿದ್ರೆ ಈಗ ಹೋಗಿ ಕಡಿ ಎತ್ತಾಳೆ ರೀ ಅವ್ರು ಮನ್ಯಾಗ ಇದ್ರೆ ಅಲ್ಲಿ ಜೈಲ್ ಆಗಿದ್ದು ಕಡಿಯುತ್ತೆ ಲವ್ ಜಿಹಾದ್ ಆಗ್ತದ ರೀ ಲವ್ ಜಿಹಾದ್ ಯಾವಾಗ ಆಗ್ತದ ಆ ಮನೆ ಗದಗ್ನಾಗ ಆಯ್ತಲ್ಲ ಆ ಹೆಣ್ಮಗಳು ಅಸಿಡ್ ಹೋಗಿದ್ರಲ್ಲ ಹೆಣ್ಮಗಳು ಅದು ಲವ್ ಮಾಡಿ ಲಗ್ನ ಆಗಿ ಏನೇ ಟ್ರಾಪ್ ಅಲ್ಲ ಟ್ರಾಪ್ ಮಾಡಿದ್ರ ಹೆಣ್ಮಗಳು ಕಾರಣ ಹತ್ತಿ ಹೋಗ್ತಿದ್ರು ಅವ್ರ ತಾಯಿಗೆ ಯಾಕೆ ಫೋನ್ ಮಾಡಿ ನನ್ನ ಕರ್ಕೊಂಡು ಹೋಗ್ಲಿಕ್ಕೆ ಬಾತ್ ತಾಯಿಗೆ ಯಾಕೆ ಫೋನ್ ಮಾಡ್ತಿದ್ರು ಮೆಂಡು ನ್ಯೂಸ್ ನೆಟ್ವರ್ಕ್ さッチャダカンナ